ಬಾಲಿವುಡ್ನಲ್ಲಿ ನಟಿಯರ ಗ್ಲಾಮರಸ್ ಲುಕ್ ಹೊಸ್ತೇನಲ್ಲ. ಎಪ್ಪತ್ತರ ದಶಕದಿಂದಲೂ ನಟಿಯರು ಸಣ್ಣ ಉಡುಪುಗಳನ್ನು ಧರಿಸ್ತಾ ಇದ್ದಾರೆ. ಎಪ್ಪತ್ತು ಎಂಬತ್ತರ ದಶಕದ ನಟಿಯರ ಜೊತೆಗೆ ಇಂದಿಗೂ ಸಹ ಪರದೆಯ ಮೇಲೆ ಸಣ್ಣ ಉಡುಪುಗಳನ್ನು ಧರಿಸಲು ಸಂಪೂರ್ಣವಾಗಿ ನಿರಾಕರಿಸಿದ ಅನೇಕ ನಟಿಯರಿದ್ದಾರೆ. ಇಂದಿನ ಚಲನಚಿತ್ರೋದ್ಯಮದಲ್ಲಿ ಸಾಯಿ ಪಲ್ಲವಿ ಹೆಸರು ಮೊದಲು ಬರುತ್ತೆ. ಚಿಕ್ಕ ಬಟ್ಟೆಗಳನ್ನ ಧರಿಸೋದನ್ನ ಯಾವಾಗಲೂ ನಿರಾಕರಿಸ್ತಾ ಇದ್ದ ನಟಿಯರೊಬ್ಬರಿದ್ರು. ಈ ನಟಿ ಚಿಕ್ಕ ಬಟ್ಟೆಗಳನ್ನ ಅಥವಾ ಆಳವಾದ ಕುತ್ತಿಗೆಯನ್ನ ಹೊಂದಿರುವ ಬ್ಲೌಸ್ಗಳನ್ನ ಧರಿಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅವರು ತಮ್ಮ ಈ ನಿಯಮವನ್ನ ಎಂದಿಗೂ ಬ್ರೇಕ್ ಮಾಡಲಿಲ್ಲ. ತಮ್ಮ ಸಿನಿಮಾಗಳಲ್ಲಿ ಅವರು ಯಾವಾಗಲೂ ಸೀರೆ ಅಥವಾ ಪಂಜಾಬಿ ಉಡುಪುಗಳನ್ನ ಹೆಚ್ಚಾಗಿ ಧರಿಸ್ತಾ ಇದ್ರು. ಆದ್ರೆ ಈ ಒಂದು ದೃಶ್ಯಕ್ಕಾಗಿ ಅವರು ತಮ್ಮ ಬಗ್ಗೆ ನಾಚಿಕೆ ಪಡುವಷ್ಟು ಬಟ್ಟೆಗಳನ್ನ ಧರಿಸಬೇಕಾಯಿತು. ಆ ದಿನ ಅವರು ಶೂಟಿಂಗ್ ಸೆಟ್ನಲ್ಲಿ ಇದೇ ಕಾರಣಕ್ಕೆ ತುಂಬಾ ಅಳ್ತಾ ಇದ್ರಂತೆ. ಆ ನಟಿ ಯಾರು ಅನ್ನೋದರ ಮಾಹಿತಿ ಇಲ್ಲಿದೆ ನೋಡಿ. ಆ ಖ್ಯಾತ ನಟಿ ಬೇರೆ ಯಾರೂ ಅಲ್ಲ, ಬಾಲಿವುಡ್ನ ಬ್ಯೂಟಿ ಎಂದೇ ಖ್ಯಾತಿಯಾಗಿದ್ದ Moushumi Chatterjee. ಈ ನಟಿ ಬಾಲಿವುಡ್ನಲ್ಲಿ ಬಹಳ ಮುಖ್ಯವಾದ ಪಾತ್ರಗಳನ್ನ ನಿರ್ವಹಿಸಿದ್ರು. ಅವರು ಪ್ರೇಕ್ಷಕರನ್ನ ಪರಿಪೂರ್ಣವಾಗಿ ರಂಜಿಸಿದ್ರು. ಮೌಶುಮಿ ಅವರು ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್, ಜಿತೇಂದ್ರ, ರಿಷಿ ಕಪೂರ್, ಮಿಥುನ್ ಚಕ್ರವರ್ತಿ ಮತ್ತು ವಿನೋದ್ ಮೆಹ್ರಾ ಸೇರಿದಂತೆ ತಮ್ಮ ಕಾಲದ ಅನೇಕ ದೊಡ್ಡ ತಾರೆಯರೊಂದಿಗೆ ಕೆಲಸ ಮಾಡಿದ್ರು. Moushumi Chatterjee ಸಾಕಷ್ಟು ಸಂಪತ್ತು ಮತ್ತು ಖ್ಯಾತಿಯನ್ನ ಗಳಿಸಿದ್ರು. ಆದ್ರೆ ಅವರು ಸಿನಿಮಾಗಾಗಿ ತಮ್ಮ ಖ್ಯಾತಿಯನ್ನ ಎಂದಿಗೂ ಹಾಳು ಮಾಡ್ಕೊಳ್ಳಿಲ್ಲ. ಈ ನಟಿ ಒಂದ್ ರೀತಿ ರಾಜಿಯಾಗದ ಮನಸ್ಥಿತಿ ಹೊಂದಿದ್ರು. ಸಿನಿಮಾಗಳಲ್ಲಿ ಎಂದಿಗೂ ತುಂಡುಡಿಗೆ ಅಥವಾ ಸಣ್ಣ ಬಟ್ಟೆಗಳನ್ನ ಧರಿಸಬಾರದು ಎಂಬ ನಿಯಮವನ್ನು ಅವರು ಹೊಂದಿದ್ರು. ಸ್ವತಃ Moushumi Chatterjee ಅವರೇ ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಹೇಳಿದ್ರು. ಆದ್ರೆ ಒಮ್ಮೆ ನಿರ್ದೇಶಕರ ಸೂಚನೆಯ ಮೇರೆಗೆ ಮೌಶುಮಿ ಸ್ಕರ್ಟ್ ಮತ್ತು ಆಳವಾದ ಕುತ್ತಿಗೆಯ ಬ್ಲೌಸ್ ಅನ್ನ ಧರಿಸಬೇಕಾಯ್ತು. ಇದು ಅವ್ರಿಗೆ ಅತ್ಯಂತ ಆಘಾತಕಾರಿ ಅನುಭವ ಆಗಿತ್ತು. ಆ ಬಟ್ಟೆಗಳು ತನಗೆ ತುಂಬಾ ಮುಜುಗರನ್ನುಂಟು ಮಾಡ್ತಾ ಇದ್ವು. ಅವುಗಳಲ್ಲಿ ನಾನು ಬೆತ್ತಲೆ ಆಗಿರುವಂತೆ ಭಾಸ ಆಯಿತು ಅಂತ ಅವರು ಹೇಳ್ಕೊಂಡಿದ್ರು. ಇದು ನಡೆದದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರ ರಾಜ್ ಖೋಸ್ಲಾ ಅವರ ಕಚ್ಚೆ ದಾಗೆ ಚಿತ್ರದ ಸಮಯದಲ್ಲಿ. ಮೌಶುಮಿ ಈ ಚಿತ್ರವನ್ನ ವಿನೋದ್ ಖನ್ನಾ ಮತ್ತು ಕಬೀರ್ ಬೇಡಿ ಅವರೊಂದಿಗೆ ಮಾಡಿದ್ರು. ಮಣಿ ಜೆ ರಾಬ್ರಿ ಅವರು ಚಿತ್ರಕ್ಕಾಗಿ ಅವರಿಗೆ ಬೆನ್ನು ಇಲ್ಲದ ಬ್ಲೌಸ್ ಮತ್ತು ಸಣ್ಣ ಘಾಗ್ರಾ ಧರಿಸಲು ಹೇಳಿದ್ರು. ಆ ದಿನ Moushumi Chatterjee ಅವರು ಶೂಟಿಂಗ್ ಸೆಟ್ನಲ್ಲಿ ಅಳ್ತಾ ಇದ್ರಂತೆ. ಆ ಸಣ್ಣ ಬಟ್ಟೆಗಳನ್ನ ನೋಡಿ ನಾನು ಬೆತ್ತಲೆ ಆಗಿರುವಂತೆ ಭಾಸವಾಯಿತು. ಅದನ್ನ ನೆನಪಿಸ್ಕೊಂಡು ನಾನು ಅಳಲು ಪ್ರಾರಂಭಿಸಿದೆ. ನಾನು ನನ್ನ ಗಂಡನಿಗೆ ಕರೆ ಮಾಡಿ ದಯವಿಟ್ಟು ನನ್ನನ್ನು ಕೋಲ್ಕತ್ತಾಗೆ ವಾಪಸ್ ಕಳಿಸಿ ಅಂತ ಕೇಳಿದೆ. ನಾನು ಇನ್ ಮುಂದೆ ಇಲ್ಲಿ ಕೆಲಸ ಮಾಡಲು ಬಯಸೋದಿಲ್ಲ, ನಿರ್ದೇಶಕರು ನನ್ನ ಎಲ್ಲಾ ಬಟ್ಟೆಗಳನ್ನ ಬಿಚ್ಚಲು ಬಯಸ್ತಾರೆ ಅಂತ ದುಃಖ ವ್ಯಕ್ತಪಡಿಸಿದೆ ಅಂತ ಹೇಳಿದ್ರು. ನಂತರ ನನ್ನ ಪತಿ ತಕ್ಷಣ ಬಂದು ಈ ಬಟ್ಟೆಗಳಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನಗೆ ವಿವರಿಸಿದ್ರು. ಅದು ಚಿತ್ರಕ್ಕೆ ಸರಿಯಾಗಿದೆ ಅಂತ ಮನವರಿಕೆ ಮಾಡಿದ್ರು. ಅನಂತರವಷ್ಟೇ ನಾನು ಆ ಸಿನಿಮಾದ ದೃಶ್ಯದಲ್ಲಿ ನಟಿಸಿದೆ ಅಂತ ನಟಿ ಹೇಳಿದ್ದಾರೆ. ಹೃಷಿಕೇಶ್ ಮುಖರ್ಜಿ ಅವರ ಗುಡ್ಡಿ ಚಿತ್ರಕ್ಕೆ ಬಟ್ಟೆ ಹಾಕುವ ಕಾರಣದಿಂದಲೇ ಆ ಚಿತ್ರವನ್ನ ತಿರಸ್ಕಾರ ಮಾಡಿದ್ದಾಗಿ ಮೌಶುಮಿ ಹೇಳಿದ್ದಾರೆ. ಆ ಚಿತ್ರದಲ್ಲಿ ಸ್ಕರ್ಟ್ ಧರಿಸಲು ಬಯಸಿದ್ರಿಂದಲೇ ಆ ಚಿತ್ರವನ್ನ ತಿರಸ್ಕರಿಸಿದ್ದೆ. ನಂತರ ನನ್ನ ಬದಲಿಗೆ ಜಯಾ ಬಚ್ಚನ್ ಅವರನ್ನ ಆ ಚಿತ್ರಕ್ಕೆ ಆಯ್ಕೆ ಮಾಡಲಾಗಿತ್ತು. ಈ ಚಿತ್ರವೇ ಅವರನ್ನ ಸೂಪರ್ ಸ್ಟಾರ್ ಆಗಿ ಮಾಡ್ತು.